ಕುಸ್ತಿಪಟುಗಳಿಗೆ ಉಪಹಾರದ ವ್ಯವಸ್ಥೆಗೆ ಟೋಕನ್ ಅನ್ನ ನಿಖಿಲ್ ಅವರು ಕೊಡ್ತಿದ್ದಾರೆ. ದಯಮಾಡಿ ಟೋಕನ್ ತಗೊಂಡು ಅಲ್ಲಿ ನಮ್ಮ ತಾಲೂಕಿನ ಸುಪ್ರಸಿದ್ಧವಾದ ಕ್ಷೇತ್ರ ತಾತಯ್ಯ ಮಸೀದಿ ಹತ್ರ ಉಪಹಾರದ ವ್ಯವಸ್ಥೆ ಇದೆ. ದಯಮಾಡಿ ಟೋಕನ್ ತಗೊಂಡು ಹೋಗ್ಬೇಕಪ್ಪ. ಮುದ್ದಣ್ಣ, ಏ ಮುದ್ದಣ್ಣ.
ಹಲೋ, ನಮಸ್ಕಾರ ಫ್ರೆಂಡ್ಸ್. ಚಿಕ್ಕನಾಯಕನಹಳ್ಳಿ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ.
ಈಗ ಊಟದ ವಿರಾಮ ಇದೆ, ಊಟದ ವಿರಾಮ ಇದೆ. ಇದಾದ ನಂತರ ಮಹಿಳಾ ಕುಸ್ತಿ ಪಂದ್ಯಾವಳಿಗಳಿದೆ. ಈ ದಿನದ ರೋಚಕವಾದ ಕುಸ್ತಿ ಪ್ರಾರಂಭವಾಗ್ತದೆ. ಆಯ್ತು ನಿಖಿಲ, ನಿಖಿ ಆಡ್ಸಿದ್ದಲ್ಲ, ಹೋಗ್ಲಿ. ಏನೋ ಬಾರಿಸ್ಕೊಟ್ಟಲ್ಲ. ಈಗ ಇದಾದ ನಂತರ ಹೇಮಂತ್ ಕುಮಾರ್ ಫೈನಲ್ ಕಣ. ಹೇಮಂತ್ ಕುಮಾರ್ ವರ್ಸಸ್ ಬಸವರಾಜು ರೆಡಿ ಇರ್ಬೇಕಪ್ಪ. ಇದಾದ ನಂತರ ಈ ದಿನದ ಮಧ್ಯಾಹ್ನದ ಕೊನೆಯ ಕುಸ್ತಿ ಯೋಗೇಶ್ ವರ್ಸಸ್ ಗಣೇಶ್. ಯೋಗೇಶ್ ಅವರು ದಾವಣಗೆರೆ ಕುಸ್ತಿಪಟು ವರ್ಸಸ್ ಗಣೇಶ್ ಮಹಾರಾಷ್ಟ್ರ ಕುಸ್ತಿಪಟು. ನಾನು ಈಗ ಮಹಿಳಾ ಕುಸ್ತಿಪಟುಗಳು ಉಪಹಾರ ಆದ ನಂತರ ಬರಬೇಕಿಲ್ಲಿ. ದಯಮಾಡಿ ಉಪಹಾರ, ನಿಮ್ಮ ಮಧ್ಯಾಹ್ನದ ಉಪಹಾರ ಆಗಲಿ, ಬಂದು ತಮ್ಮ ಹೆಸರನ್ನ ನೋಂದಾಯಿಸಬೇಕು ದಯಮಾಡಿ. ಮಹಿಳಾ ಕುಸ್ತಿಪಟುಗಳು ನಿಮ್ದು ಉಪಹಾರ ಆದ್ಮೇಲೆ ಬಂದು ಇಲ್ಲಿ ಹೆಸರನ್ನು ನೋಂದಾಯಿಸಬೇಕು ದಯಮಾಡಿ. ದಯವಿಟ್ಟು ನೀವು ಅಂಗಳಕ್ಕೆ ಬನ್ನಿ. ನಾನು ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ. ಇದಾದ ನಂತರ ಮಧ್ಯಾಹ್ನದ ಉಪಹಾರದ ಆದ ಕುಸ್ತಿ ಇದೆ. ಅದು ಹೆಣ್ಣು ಮಕ್ಕಳ ಕುಸ್ತಿ ಪಂದ್ಯಾವಳಿ ಹಾಗೂ ಈ ದಿನದ ವಿಶೇಷ ಬಹುಮಾನ ಕುಸ್ತಿ, ಹಳೆಯೂರು ಕೇಸರಿ, ಹಳೆಯೂರು ಕುಮಾರ ಮತ್ತು ಸಂಗೊಳ್ಳಿ ರಾಯಣ್ಣ ಕುಸ್ತಿ. ಹಾಗಾಗಿ ಕಲಾ ಪೋಷಕರು, ಕಲಾ ರಸಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದಯಮಾಡಿ. ನಾನು ಕುಸ್ತಿ ಆಡ್ದವರು ಏನಾದ್ರೂ ನಿಮ್ ವಿಚಾರ ಇದ್ರೆ ಇಲ್ಲಿ ಮುದ್ದು ಕುಮಾರ್ ಅಂತಿದ್ದಾರೆ, ಅವ್ರ ಹತ್ರ ಬಂದು ಮಾತಾಡಿ. ಹಾ, ದಯಮಾಡಿ.
ದಯಮಾಡಿ, ಯಾಕೆಂದ್ರೆ ಇಲ್ಲಿ ಗೊಂದಲ ಆಗೋದು ಬೇಡ. ಈ ಕುಸ್ತಿ ಆದ ನಂತರ ಹೇಮಂತ್ ಕುಮಾರ್, ಹೇಮಂತ್ ರೆಡಿ ಇದ್ದೀರಪ್ಪ? ಹೇಮಂತ್ ಕುಮಾರ್ ತುಮಕೂರು ವ್ಯಾಯಾಮ ಶಾಲೆ ಕುಸ್ತಿಪಟು ವರ್ಸಸ್ ಬಸವರಾಜು, ದಯಮಾಡಿ ರೆಡಿ ಇರ್ಬೇಕು. ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ದಯಮಾಡಿ ಇಲ್ಲಿ ಗೊಂದಲ ಮಾಡ್ಕೋಬೇಡಿ. ನಿಶ್ಚಿಂತೆಗೆ. ದಯಮಾಡಿ, ದಯಮಾಡಿ ಇಲ್ಲಿ ಗೊಂದಲ ಬೇಡ ಪ್ಲೀಸ್. ಇದಾದ ನಂತರ ಈ ದಿನದ ಕೊನೆಯ ಕುಸ್ತಿ. ಈಗ ನೋಡಿ, ಹೇಮಂತ್ ಕುಮಾರ್, ಹೇಮಂತ್ ಕುಮಾರ್ ಇದ್ದೀರಾ? ಹೇಮಂತ್ ಕುಮಾರ್ ತುಮಕೂರು ಕುಸ್ತಿಪಟು ವರ್ಸಸ್ ಬಸವರಾಜು ಇಲ್ಲ. ಯೋಗಿ. ನಾನು ಅದೇ ಮಾಡಿ. ಈಗ ಮಹಿಳಾ ಕುಸ್ತಿಪಟುಗಳು ದಯವಿಟ್ಟು ಒಂದು ನಿಮಿಷ ದಯಮಾಡಿ, ಮಹಿಳಾ ಕುಸ್ತಿಪಟುಗಳು ದಯಮಾಡಿ, ಮುದ್ದುಕುಮಾರ್ ಅವರು ಹೋಗ್ತಾರೆ, ಹೆಸರು ನೋಂದಾಯಿಸ್ರಿ. ಮಹಿಳಾ ಈಗ ಈ ದಿನದ ಮಧ್ಯಾಹ್ನದ ಕೊನೆಯ ಕುಸ್ತಿ ಯೋಗೇಶ್ ದಾವಣಗೆರೆ ವರ್ಸಸ್ ಗಣೇಶ್ ಮಹಾರಾಷ್ಟ್ರ ಸುಮಣ್ಣ ಅವರು. ಈ ದಿನದ ಮಧ್ಯಾಹ್ನದ ಕೊನೆಯ ಕುಸ್ತಿ. ಇದಾದ ನಂತರ ಮಧ್ಯಾಹ್ನ ಅಂದ್ರೆ 3 ಗಂಟೆ ಪ್ರಾರಂಭವಾಗ್ತದೆ ಮಹಿಳಾ ಕುಸ್ತಿ ಪಂದ್ಯಗಳು ಹಾಗೂ ಈ ದಿನದ ವಿಶೇಷ ಕುಸ್ತಿಗಳು. ಈಗ ಪೈಲ್ವಾನ್ಗಳು ಉಪಹಾರ ಊಟ ಮಾಡ್ಕೊಂಡು ಬರಬೇಕು ದಯಮಾಡಿ.